ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ನನ್ನ ಗಾರ್ಡನ್ನಲ್ಲಿ ಗುಲಾಬಿ ಗಿಡ ತುಂಬ ಎಲ್ಲ ಹೂ ಬಿಟ್ಟಿದೆ ಮತ್ತು ಚಿಗುರು ಸಹ ಚೆನ್ನಾಗಿ ಬಂದಿದೆ. ಅಂದರೆ ಈಗ ನಾನು ತೋರಿಸೋಂತಹ ಒಂದು ಲಿಕ್ವಿಡು ಗುಲಾಬಿ ಗಿಡಕ್ಕೆ ಅಂತಲೇ ಅಲ್ಲ, ನೀವು ಎಲ್ಲ ಗಿಡಗಳಿಗೂ ಹಾಕೋಬೋದು. ಯಾವ ಗಿಡಗಳು ಹೂವೆಲ್ಲ ಬಿಡುತ್ತೆ ನೋಡಿ ಹೆಚ್ಚಾಗಿ, ಆ ಗಿಡಗಳಿಗೂ ಸಹ ಹಾಕೋಬೋದು. ನೋಡಿ, ಇವಾಗ ನಾನು ನೋಡಿ ಒಂದು ಪಾತ್ರೆಯಲ್ಲಿ ನೀರು ತಗೊಂಡು ಅದಕ್ಕೆ ಈ ಬಾಳೆಹಣ್ಣಿನ ಸಿಪ್ಪೆ ಇರುತ್ತಲ್ಲ, ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಆ ನೀರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು ಅದನ್ನು. ನೋಡಿ, ಇವಾಗ ನಾನು ಸ್ಟವ್ ಹಚ್ಬಿಟ್ಟು ಚೆನ್ನಾಗಿ ಕುದಿಯೋಕೆ ಇಟ್ಟಿದ್ದೀನಿ. ಇದು ಚೆನ್ನಾಗೆ ಕುದಿಬೇಕು. ಆ ಕುದ್ದು ಅದು ಬಾಳೆಹಣ್ಣಲ್ಲಿರೋವಂಥ ಸತ್ವ ಎಲ್ಲ ಬಿಟ್ಕೋಬೇಕು, ಅಷ್ಟು ಚೆನ್ನಾಗಿ ಇದು ಕುದಿಬೇಕು. ಈಗ ನಾವು ಗಿಡಗಳಿಗೆ ಹೊರಗಡೆಯಿಂದ ಕೆಮಿಕಲ್ಲು ಗೊಬ್ಬರ, ಕೆಮಿಕಲ್ ಫರ್ಟಿಲೈಸರ್ ಎಲ್ಲ ತಂದು ಬಳಸೋ ಬದಲು ಮನೇಲೇ ಇರೋವಂಥದ್ದನ್ನೇ ನಾವು ಆರ್ಗ್ಯಾನಿಕ್ಕಾಗಿ ಈ ಥರ ಬಳಸೋದ್ರಿಂದ ಗಿಡಗಳು ಹೆಲ್ದಿಯಾಗಿರುತ್ತೆ. ನೋಡಿ, ಅದು ಚೆನ್ನಾಗಿ ಕುದ್ದ ಮೇಲೆ ಇವಾಗ ನಾನು ಒಂದು ಸ್ಪೂನಷ್ಟು ಟೀ ಪೌಡ್ರನ್ನ ತಗೊಂಡಿದ್ದೀನಿ. ಇನ್ನು ನೆಕ್ಸ್ಟು ಒಂದು ಸ್ಪೂನಷ್ಟು ಕಾಫಿ ಪೌಡ್ರು. ಈ ಟೀ ಪೌಡ್ರು, ಕಾಫಿ ಪೌಡ್ರು ಎರಡನ್ನೂ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಅದು ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಬೇಕು. ಯಾಕೆಂದರೆ ಈ ಟೀ ಪೌಡ್ರಲ್ಲಿರೋವಂಥದ್ದು ಮತ್ತು ಕಾಫಿ ಪೌಡ್ರಲ್ಲಿರೋವಂಥ ಸತ್ವ ಎಲ್ಲ ಬಿಡಬೇಕು. ಹಾಗಾಗಿ ಇದೆರಡು ಚೆನ್ನಾಗಿ ಕುದಿಸ್ಕೋಬೇಕು. ಈ ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಂ ಇದೆಲ್ಲ ಹೆಚ್ಚಾಗಿರುತ್ತೆ. ಈ ಬಾಳೆಹಣ್ಣಿನ ಸಿಪ್ಪೆ ಬಳಸಿರೋದ್ರಿಂದ ಎನ್ ಪಿ ಕೆ ರೀತಿ ಇದು ಕೆಲಸ ಮಾಡುತ್ತೆ. ಅದರಲ್ಲೂ ನಂಬರ್ ಒನ್ ಲಿಕ್ವಿಡ್ ಆಗಿಯೂ ಸಹ ಇದು ಕೆಲಸ ಮಾಡುತ್ತೆ. ಇನ್ನು ಟೀ ಪೌಡ್ರು, ಈ ಟೀ ಪೌಡ್ರಲ್ಲಿ ಟಾನಿಕ್ ಆಸಿಡ್ ಅನ್ನೋ ಅಂಥ ಅಂಶ ಒಂದಿರುತ್ತೆ. ಇನ್ನೂ ಹೆಚ್ಚಾಗಿ ತುಂಬ ಪೋಷಕಾಂಶಗಳೆಲ್ಲ ಇರುತ್ತೆ ಈ ಟೀ ಪೌಡ್ರಲ್ಲಿ. ಇನ್ನು ನೆಕ್ಸ್ಟು ಕಾಫಿ ಪೌಡ್ರು. ಈ ಕಾಫಿ ಪೌಡ್ರನ್ನ ಬಳಸೋದ್ರಿಂದ ಮಣ್ಣಿನ ಆರ್ಗಾನಿಕ್ ಅಂಶವನ್ನು ಹೆಚ್ಚು ಮಾಡುತ್ತೆ ಈ ಕಾಫಿ ಪೌಡ್ರು. ಹಾಗೆ ಒಳ್ಳೆ ಕೀಟನಾಶಕವಾಗಿಯೂ ಸಹ ಕೆಲಸ ಮಾಡುತ್ತೆ. ಈ ಕಾಫಿ ಪೌಡ್ರನ್ನ ಬಳಸಿರೋದ್ರಿಂದ ಯಾವುದೇ ರೀತಿ ಕೀಟಗಳು ಸಹ ಗಿಡದ ಹತ್ರ ಬರೋದ ಬರದೇ ಇರೋ ಥರ ತಡೆಯುತ್ತೆ ಈ ಕಾಫಿ ಪೌಡ್ರು. ನೋಡಿ, ಇವಾಗ ಅದೆಲ್ಲ ಚೆನ್ನಾಗೆ ಕುದ್ದಿದೆ. ಕುದ್ದಾದಮೇಲೆ ನೀವು ಅದು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡಬೇಕು. ಅದು ತಣ್ಣಗಾದ್ಮೇಲೆ ನೋಡಿ ಈ ಥರ ಫಿಲ್ಟರ್ನ ಮಾಡ್ಕೊಳ್ಳಿ. ಈ ಥರ ಫಿಲ್ಟ್ರ್ ಮಾಡಿಕೊಂಡು ಅದರಲ್ಲಿರೋಂತಹ ಲಿಕ್ವಿಡ್ ಮಾತ್ರ ನಮಗೆ ಬೇಕು. ನೀವು ಇನ್ನು ಇದು ಬಾಳೆಹಣ್ಣಿನ ಸಿಪ್ಪೆ ಎಲ್ಲ ಉಳಿದಿರುತ್ತಲ್ಲ, ಇದನ್ನು ನೀವು ಕಾಂಪೋಸ್ಟಿಗೆ ಬೇಕಾದರೂ ಹಾಕೋಬೋದು. ಇಲ್ಲಾಂದರೆ ಅದನ್ನು ಹಂಗೆ ಸಪ್ರೇಟು ಒಣಗಿಸ್ಬಿಟ್ಟು ಪೌಡ್ರ್ ಮಾಡಿನೂ ಸಹ ಗಿಡಗಳಿಗೆ ಬಳಸ್ಬೋದು. ನೋಡಿ, ನಾನು ಇದನ್ನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಎರಡು ಸ್ಪೂನಷ್ಟು ಮೊಸರನ್ನ ಹಾಕ್ತಾಯಿದ್ದೀನಿ. ಅದರಲ್ಲೂ ತುಂಬ ಹುಳಿ ಬಂದಿರೋಂಥ ಮೊಸರಿತ್ತು ಅಂದರೆ ತುಂಬಾ ಒಳ್ಳೆಯದು. ನೋಡಿ, ಅದು ಮೊಸರು ಹಾಕ್ಬಿಟ್ಟು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಮೊಸರನ್ನ ಬಳಸಿ ಬಳಸೋದ್ರಿಂದ ಈ ಮೊಸರಲ್ಲಿ ಒಳ್ಳೆ ಬ್ಯಾಕ್ಟೀರಿಯಾಗಳು ಸಹ ಇರುತ್ತೆ. ಈ ಬ್ಯಾಕ್ಟೀರಿಯಾಗಳು ನೈಟ್ರೋಜನ್ನ ಫಿಕ್ಸ್ ಮಾಡೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಹಾಗೆ ಯಾವುದೇ ರೀತಿಯ ಫಂಗಸ್ ಆಗೋದನ್ನು ಸಹ ತಡೆಯುತ್ತೆ ಈ ಮೊಸರು. ನೋಡಿ, ಇದನ್ನೆಲ್ಲಾನು ಚೆನ್ನಾಗಿ ಕಲಿಸ್ಕೋಬೇಕು, ಅದೆಲ್ಲ ಮಿಕ್ಸ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನು ಅದು ಒಂದು ಡಬ್ಬಿಗೆ ಹಾಕ್ಕೊತಿದ್ದೀನಿ. ಯಾಕೆಂದರೆ ಈ ಪಾತ್ರೆನ ಹಂಗೆ ನಾನು ಟೆರೆಸ್ ಮೇಲೆ ಎತ್ಕೊಂಡು ಹೋಗೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ನಾನು ಡಬ್ಬಿಗೆ ಹಾಕ್ಕೊಂಡು ಮೇಲೆ ತೊಗೊಂಡೋಗ್ತೀನಿ. ನೋಡಿ, ಇವಾಗ ನಾನು ಅದನ್ನು ಡಬ್ಬಿಗೆ ಹಾಕ್ಕೊತಾ ಇದ್ದೀನಿ. ಡಬ್ಬಿಗೆ ಹಾಕ್ಕೊಂಡು ನಾವು ಎಲ್ಲ ಗಿಡಗಳಿಗೂ ಹಾಕೋಬೋದು. ನೀವು ಒಂದೇ ಗಿಡ ಅಂತ ಏನಿಲ್ಲ. ನಾನು ಗುಲಾಬಿ ಗಿಡಕ್ಕೆ ಕೊಡ್ತಾ ಇದ್ದೀನಿ, ನೀವು ಎಲ್ಲ ಗಿಡಕ್ಕೂ ಕೊಟ್ಕೋಬೋದು, ಯಾವುದೇ ರೀತಿ ತೊಂದರೆ ಏನಿಲ್ಲ. ಇದಕ್ಕೆ ನೀರು ಮಿಕ್ಸ್ ಮಾಡಬೇಕು ಅನ್ನೋ ಥರ ಏನೂ ಇಲ್ಲ, ಹಾಗೆ ಡೈರೆಕ್ಟಾಗಿ ಹಾಕಿ, ಯಾವುದೇ ರೀತಿ ತೊಂದರೆ ಏನೂ ಆಗೋದಿಲ್ಲ ಗಿಡಗಳಿಗೆ. ಅದರಲ್ಲೂ ನಾವು ಇಂಥ ಒಂದು ಟಾನಿಕ್ನ ರೆಡಿ ಮಾಡಿ ಗಿಡಗಳಿಗೆ ಕೊಡ್ತು ಅಂದರೆ ಬೇಗನೆ ನಮಗೆ ಹೂವೆಲ್ಲ ಸಿಗುತ್ತೆ. ಮತ್ತು ಹೆಚ್ಚು ಚಿಗುರು ಬಂದು ಹೂವು, ಹಣ್ಣು, ಕಾಯಿ ಇದೆಲ್ಲ ಬಿಡೋದಕ್ಕೂ ಸಹ ಅನುಕೂಲ ಆಗುತ್ತೆ. ನೀವು ಒಂದು ಹೂವಿನ ಗಿಡ ಒಂದಕ್ಕೆ ಅಂತ ಇಲ್ಲ, ನೀವು ತರಕಾರಿ ಗಿಡ, ಹಣ್ಣಿನ ಗಿಡ, ಹೂವಿನ ಗಿಡ ಪ್ರತಿಯೊಂದು ಗಿಡಕ್ಕೂ ಸಹ ಹಾಕ್ಕೋಬೋದು. ನೋಡಿ, ರೋಸೆಲ್ಲ ಎಷ್ಟು ದಪ್ಪ ದಪ್ಪನಾಗಿ ಎಷ್ಟು ಚೆನ್ನಾಗಿ ಹೂವೆಲ್ಲ ಬಂದಿದೆ, ಮತ್ತು ಚಿಗುರೂ ಸಹ ಬಂದಿದೆ. ಅಂದರೆ ನಾನು ಗುಲಾಬಿ ಗಿಡಕ್ಕೆ ಹಾಕಿ ತೋರಿಸ್ತಾ ಇದ್ದೀನಿ, ನೀವು ಎಲ್ಲ ಗಿಡಗಳಿಗೂ ಸಹ ಹಾಕೋಬೋದು. ಅದರಲ್ಲೂ ಗಿಡಗಳಿಗೆ ಒಂದು ಒಳ್ಳೆ ಎನರ್ಜಿ ಟಾನಿಕ್ ಅಂತಲೇ ಹೇಳ್ಬೋದು. ಇದನ್ನು ಮನೇಲಿರೋಂಥದ್ದನ್ನೇ ಉಪಯೋಗಿಸಿ ನಾವು ಗಿಡಗಳಿಗೆ ಕೊಡ್ಬೋದು. ಸಾಮಾನ್ಯವಾಗಿ ಇವಾಗ ಟೀ ಪೌಡ್ರ್ ಆಗಲಿ, ಕಾಫಿ ಪೌಡ್ರ್ ಆಗಲಿ ಮನೇಲಿ ಇದ್ದೇ ಇರುತ್ತೆ. ಇನ್ನು ಬಾಳೆಹಣ್ಣಂತೂ ನಾವು ತಿನ್ನೋದಕ್ಕೆ ಅಂತ ತರ್ತೀವಿ, ಆ ಸಿಪ್ಪೆ ವೇಸ್ಟು ಅಂತ ಬಿಸಾಕ್ತೀವಿ. ವೇಸ್ಟು ಅಂತ ಬಿಸಾಕೋ ಬದಲು ನಾವು ಈ ಥರ ಲಿಕ್ವಿಡ್ನ ಮಾಡಿ ಗಿಡಗಳಿಗೆ ಕೊಡೋದ್ರಿಂದ ಗಿಡಗಳು ಚೆನ್ನಾಗಿರುತ್ತೆ. ಮತ್ತು ನಮಗೆ ಹೆಚ್ಚಾಗಿ ಹೂವು ಆಗಲಿ, ಹಣ್ಣು, ತರಕಾರಿ ಇದೆಲ್ಲನೂ ನಮಗೆ ಹೆಚ್ಚಾಗಿ ಸಿಗುತ್ತೆ. ಅದರಲ್ಲೂ ಆರ್ಗಾನಿಕ್ಕಾಗೂ ಇರುತ್ತೆ. ಯಾವುದೇ ರೀತಿ ಕೆಮಿಕಲ್ ಬಳಸ್ದಲೇ ನಾವು ಗಿಡಗಳನ್ನ ಬೆಳೆಸ್ಬೋದು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಹೊರಗಡೆಯಿಂದ ಕೆಮಿಕಲ್ ಎಲ್ಲ ತಗೊಬಂದು ಈ ಥರ ಗಿಡಗಳಿಗೆ ಹಾಕೋದು, ಮತ್ತು ಕೆಮಿಕಲ್ ಸ್ಪ್ರೇ, ಕೆಮಿಕಲ್ ಲಿಕ್ವಿಡ್ ಇದೆಲ್ಲ ತಂದು ಹಾಕ್ತಾರೆ. ಆ ಥರ ಎಲ್ಲ ತಂದು ಹಾಕೋಕೆ ಹೋಗಬೇಡಿ. ಏನು ಒಂದು ಐದು ನಿಮಿಷ ಟೈಮ್ ಕೊಟ್ಟು ಈ ಥರ ಎಲ್ಲ ರೆಡಿ ಮಾಡ್ಕೊಳ್ಳಿ, ಬೇಗನೆ ಆಗುತ್ತೆ. ಅದರಲ್ಲೂ ನೀವು ವೇಸ್ಟು ಅಂತ ಬಿಸಾಕಿರೋದ್ರಿಂದನೇ ಗಿಡಗಳಿಗೆ ಒಳ್ಳೆ ಎನರ್ಜಿ ಟಾನಿಕ್ ಆಗೋದು ಸಹ ರೆಡಿ ಆಗುತ್ತೆ. ಹೊರಗಡೆಯಿಂದ ನೀವು ಕೆಮಿಕಲ್ನ ತಂದು ಹಾಕೋ ಬದಲು ಈ ಥರ ಮನೆಯಲ್ಲೇ ರೆಡಿ ಮಾಡ್ಕೊಳ್ಳಿ. ಈಗ ನಾವು ಹೊರಗಡೆಯಿಂದ ಕೆಮಿಕಲ್ ಲಿಕ್ವಿಡ್ ಆಗಲಿ ಅಥವಾ ಸ್ಪ್ರೇ ಆಗಲಿ ತಂದು ನಾವು ಹಾಕೋದ್ರಿಂದ ನಮಗೆ ದುಡ್ಡು ವೇಸ್ಟು, ಗಿಡನೂ ಹಾಳಾಗುತ್ತೆ. ಅದ್ರ ಬದಲು ನಾವು ಮನೆಯಲ್ಲೇ ಈ ಥರ ರೆಡಿ ಮಾಡಿಕೊಂಡ್ರೆ ನಮಗೆ ದುಡ್ಡು ಉಳಿಯುತ್ತೆ, ಗಿಡಗಳು ಚೆನ್ನಾಗಿ ಹೆಲ್ದಿಯಾಗೂ ಸಹ ಇರುತ್ತೆ. ಹಾಗಾಗಿ ಮನೆಯಲ್ಲೇ ಈ ಥರ ಎಲ್ಲ ರೆಡಿ ಮಾಡ್ಕೊಳ್ಳಿ, ಆರ್ಗಾನಿಕ್ಕಾಗೂ ಇರುತ್ತೆ ಮತ್ತು ನಮಗೆ ಹೆಚ್ಚು ಖರ್ಚು ಸಹ ಇರೋದಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.